ಜಗಳೂರು ತಾಲೂಕಿನ ಹುಚ್ಚವ್ವನಹಳ್ಳಿ ಗ್ರಾಮದಲ್ಲಿ ಮಳೆ ಅವಾಂತರದಿಂದ ಮಾಳಿಗೆ ಮನೆ ಬಿದ್ದು ಕುಟುಂಬದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಇದನ್ನ ತಿಳಿಸಿದ ಶಾಸಕರು ತಕ್ಷಣ ಗ್ರಾಮಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕುಟುಂಬ ವರ್ಗದವರಿಗೆ ಶಾಸಕ ಬಿ ದೇವೇಂದ್ರಪ್ಪ ಅವರು ಹತ್ತು ಸಾವಿರ ಹಾಗೂ ಹಿರೇಮಲ್ಲನ ಹೋಳಿ ಗ್ರಾಮ ಪಂಚಾಯಿತಿ ಅನುಪ ರೆಡ್ಡಿ ಅವರು ಹತ್ತು ಸಾವಿರ ರೂಪಾಯಿಗಳನ್ನ ವೈಯಕ್ತಿಕವಾಗಿ ನೀಡಿ ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿಗಳು ಕೊಟ್ಟು ಜೊತೆಗೆ ಹಣ್ಣು ಹಂಪಲು ಬ್ರೆಡ್ ಕೊಟ್ಟು ಕುಟುಂಬಸ್ಥರಿಗೆ ಆತ್ಮಸ್ಥೈರ್ಯವನ್ನ ತುಂಬಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಈ ಮನೆ ಸುಮಾರು ವರ್ಷದ ಮನೆಯಾಗಿದ್ದು ಮಣ್ಣು ಮಿಶ್ರಿತ ಕಟ್ಟಡವಾಗಿದ್ದು ಕಳೆದ ದಿನಗಳ ಹಿಂದೆ ಸುರಿದ ಭಾರೀ ಮಳೆಗೆ ಮನೆ ಸಂಪೂರ್ಣ ತೇವಾಂಶದಿಂದ ಕೂಡಿದ್ರಿಂದ ಮಾಳಿಗೆ ಮಣ್ಣು ಕುಸಿದಿದೆ. ತಾರದಿಂದ ಇವರಿಗೆ ಏನೋ ಸವಲತ್ತು ಸಿಗಬೇಕು, ಅದನ್ನ ಪ್ರಾಮಾಣಿಕವಾಗಿ ಕೊಡಿಸುವ ಕೆಲಸವನ್ನ ಮಾಡುತ್ತೇನೆ ಎಂದು ಕುಟುಂಬಸ್ಥರಿಗೆ ಭರವಸೆ ನೀಡಿದರು. ಈ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಕುಟುಂಬ ವರ್ಗದವರು ಮಲಗಿದ್ದಾಗ ಇಂತಹ ಘಟನೆ ನಡೆದಿದ್ರೆ ದೊಡ್ಡ ಅನಾಹುತ ಸಂಭವಿಸುತ್ತಿತ್ತು. ಆದರೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಯಾರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಣ್ಣ ಪುಟ್ಟ ಗಾಯಗಳಾಗಿ ತಾಲೂಕಾ ಆಡಳಿತ ನಿಮ್ಮ ಜೊತೆ ಇರುತ್ತದೆ, ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಹೊಸ ಮನೆಗೆ ಮಂಜೂರಾತಿ ಮಾಡಿಸಿಕೊಡಲಾಗುವುದು ಎಂದು ಭರವಸೆ ನೀಡಿದರು. ಕುಟುಂಬಸ್ಥರು ಹೇಳಿದ ಘಟನೆ: ನಮ್ಮ ಕುಟುಂಬದಲ್ಲಿ ಒಟ್ಟು ಆರು ಜನ ಇದ್ದು ನಾಲ್ಕು ಜನ ಏಳು ಗಂಟೆ ಸುಮಾರಿಗೆ ಹೊಲಕ್ಕೆ ಹೋಗಿದ್ದಾರೆ. ಇಬ್ರು ಮನೆಯಲ್ಲಿ ಇದ್ದ ಕಾರಣ ಒಂಬತ್ತು ಗಂಟೆಗೆ ಅವಘಡ ಸಂಭವಿಸಿದೆ. ಈ ಸಮಯದಲ್ಲಿ ನಾವು ಮನೆಯಲ್ಲೇ ಇದ್ದವು. ಶುಕ್ರವಾರ ಸುರಿದ ಭಾರಿ ಮಳೆಗೆ ಮಾಳಿಗೆ ಮನೆ ಬಿದ್ದು ವಾಹಿದ್ ಅನ್ನುವ ವ್ಯಕ್ತಿಗೆ ಕಿವಿಗೆ ಪೆಟ್ಟು ಬಿದ್ದು ಅವರನ್ನ ಹೆಚ್ಚಿನ ಚಿಕಿತ್ಸೆಗೆ ಎಸ್ಎಸ್ ಆಸ್ಪತ್ರೆ ಕಳಿಸಲಾಗಿದೆ. ಸನಾವುಲ್ಲಾ ಅನ್ನುವರನ್ನ ಸೊಂಟಕ್ಕೆ ಪೆಟ್ಟು ಬಿದ್ದು ಅವರನ್ನ ಜಗಳೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ ಮಾಹಿತಿಯನ್ನ ನೀಡಿದರು. ಅದೇ ಗ್ರಾಮದ ಹನುಮಂತ ರೆಡ್ಡಿ ಅವರನ್ನ ಖಾಸಗಿ ಬಸ್ನಲ್ಲಿ ಪ್ರಯಾಣಿಸುತ್ತಿರುವಾಗ ಆಕಸ್ಮಿಕವಾಗಿ ಅಪಘಾತವಾಗಿದ್ದು, ಅಪಘಾತವಾದ ಹನುಮಂತ ರೆಡ್ಡಿ ಅವರ ಮನೆಗೆ ಶಾಸಕರು ಭೇಟಿ ನೀಡಿ ಅವರ ಆರೋಗ್ಯ ಕ್ಷೇಮವನ್ನ ವಿಚಾರಿಸಿದರು. ನೀವು ಬೇರೆ ಕಡೆ ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಳ್ಳಿ ಎಂದು ಆತ್ಮಸ್ಥೈರ್ಯವನ್ನ ತುಂಬಿದರು. ಪ್ರತಿ ಮನೆಗೆ ಕುಡಿಯುವ ನೀರು ಯೋಜನೆ, ಭದ್ರಾ ಮೇಲ್ದಂಡೆ ಯೋಜನೆ, ಐವತ್ತೆಂಟು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಭರದಿಂದ ಸಾಗುತ್ತಿದೆ. ಇನ್ನೊಂದು ವರ್ಷದಲ್ಲಿ ಜಗಳೂರು ತಾಲೂಕನ್ನ ಹಸಿರು ನಾಡನ್ನಾಗಿ ನೋಡಬಹುದು ಎಂದು ಭರವಸೆ ನೀಡಿದರು. ಈ ಬಾರಿ ಉತ್ತಮ ಮಳೆಯಾಗಿದೆ. ಬೀಜ ಗೊಬ್ಬರಕ್ಕೆ ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಕೃಷಿ ಇಲಾಖೆಯವರಿಗೆ ತಿಳಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಂದಾಯ ನಿರೀಕ್ಷಕ ಧನಂಜಯ್, ಗ್ರಾಮ ಲೆಕ್ಕಾಧಿಕಾರಿ ಸರ್ವಶ್ರೀ, ಹಿರೇಮಲ್ಲನಹೊಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅನೂಪರೆಡ್ಡಿ, ಸದಸ್ಯ ನಾಗರಾಜ್, ಮುಖಂಡರಾದ ಪ್ರಕಾಶ್ ರೆಡ್ಡಿ, ಫರ್ವೇಜ್ ಪಲ್ಲಾಗಟ್ಟಿ, ಶೇಖರಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Vedamurthy, N K S T V four news, Bengaluru.